ಒಂದು ಮರದ ಕೊಂಬೆಯ ಮೇಲೆ ಗಿಡುಗವು ತನ್ನ ಮರಿಯೊಂದಿಗೆ ವಾಸ ಮಾಡುತ್ತಿತ್ತು. ಅದೇ ಮರದ ಕೆಳಗೆ ಕೋಳಿ ಮರಿ ಕೂಡ ತನ್ನ ಮರಿಗಳೊಂದಿಗೆ ವಾಸ ಮಾಡುತ್ತಿತ್ತು. ಒಂದು ದಿವಸ ತಾಯಿಗಿಡುಗ ಇಲ್ಲದ ಸಮಯದಲ್ಲಿ ಗಿಡುಗ ಮರಿಯಾದುದು ಮರದಿಂದ ಕೆಳಗೆ ಆಯ ತಪ್ಪಿ ಕೋಳಿ ಮರಿಯ ಗೂಡಿನೆದುರು ಬಿದ್ದಿತು. ನಂತರದ ದಿನಗಳಲ್ಲಿ ಅದು ಕೋಳಿ ಮರಿಗಳ ಜೊತೆನೇ ನಡೆಯುತ್ತಾ ಆಹಾರವನ್ನು ತಿನ್ನುತ್ತಿತ್ತು. ಈ ಗಿಡುಗ ಮರಿಗೆ ತನಗೆ ರೆಕ್ಕೆ ಇದೆ, ನಾನು ಮೇಲೆ ಹಾರಾಡಿ ಆಹಾರವನ್ನು ಹುಡುಕಬೇಕು ಎಂಬಿತ್ಯಾದಿಯನ್ನು ಕಲಿಯದೆ ಹೋಯಿತು. ನಂತರದ ದಿನಗಳಲ್ಲಿ ಈ ಮರಿಯನ್ನು ಗಮನಿಸಿದ ತಾಯಿಗಿಡುಗ ಅದನ್ನೆತ್ತಿ ಆಕಾಶದ ಮೇಲೆ ಕೊಂಡೋಗಿ ಕೆಳಗೆ ಬಿಟ್ಟಿತು. ಅದು ಪ್ರಾಣಭೀತಿಯಿಂದ ರೆಕ್ಕೆಯನ್ನು ಒಡೆಯಲು ಪ್ರಾರಂಭಿಸಿ ನಂತರ ಹಾರಾಡಲು ಕಲಿಯಿತು. ನಂತರ ಕೋಳಿ ಮರಿ ಜೊತೆಗೆ ಬರಲೇ ಇಲ್ಲ. ಕಾರಣ ಅದರ ಶಕ್ತಿ ಏನೆಂದು ಅದಕ್ಕೆ ತಿಳಿಯಿತು. ಪ್ರಿಯರೇ, ನಾವು ಕೂಡ ಯೇಸುಕ್ರಿಸ್ತನ ರಕ್ತದ ಮುಖಾಂತರ ಆರಿಸಿಕೊಂಡವರಾಗಿದ್ದೇವೆ. ಯೇಸುಕ್ರಿಸ್ತನು ಆತನ ಮಹಿಮೆ ಪ್ರಭಾವದಿಂದ ಈ ಲೋಕದಲ್ಲಿ ಜನಿಸಿರುತ್ತಿದ್ದರೆ ನಮಗೆ ಆತನ ಹತ್ತಿರಕ್ಕೂ ಹೋಗಲಾಗುತ್ತಿರಲಿಲ್ಲ. ಆದ ಕಾರಣ ಯೇಸುಕ್ರಿಸ್ತನು ತನ್ನೆಲ್ಲ ಮಹಿಮೆಯನ್ನು ತ್ಯಜಿಸಿ ನಮ್ಮ ಮೇಲಿನ ಅಪಾರ ಪ್ರೀತಿಯ ಮುಖಾಂತರ ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಮನುಷ್ಯನು ನಷ್ಟಪಡಿಸಿದ ಮಹಿಮೆಯನ್ನು ತಿರುಗಿ ಅವನಿಗೆ ದೊರಕಿಸಿಕೊಡಬೇಕೆಂಬ ಒಂದೇ ಉದ್ದೇಶದಿಂದ ಕಲ್ವಾರಿ ಕ್ರೂಜೆಯಲ್ಲಿ ಯಜ್ಞವಾಗಿ ಪುನರುತ್ಥಾನವನ್ನು ಹೊಂದಿ ತಂದೆಯ ಬಲಭಾಗದಲ್ಲಿ ನಮಗೋಸ್ಕರ ಪಕ್ಷಪಾತ ಮಾಡುವವನಾಗಿದ್ದಾನೆ. ಇಷ್ಟು ದೊಡ್ಡ ಯೇಸುಕ್ರಿಸ್ತನ ಪ್ರೀತಿಯನ್ನು ನಮಗೆ ವ್ಯರ್ಥಗೊಳಿಸದಿರುವ ಸತ್ಯವೇದದಲ್ಲಿ ರೋಮಾಪುರ ಹನ್ನೆರಡು ಒಂದು ಎರಡರಲ್ಲಿ ಬರೆದ ಹಾಗೆ, ನೀವು ಇಹಲೋಕದ ನಡವಳಿಕೆಯನ್ನು ಅನುಸರಿಸದೆ ನೂತನ ಸ್ವಭಾವವನ್ನು ಹೊಂದಿಕೊಂಡು ಪರಲೋಕ ಭಾವದವರಾಗಿ.